ಕನ್ನಡ ಕೊರಳು ಜಾಣರಿಗಾಗಿ ಒಗಟುಗಳು, ಬುದ್ಧಿಗೆ ಆಹಾರ. ಹಸಿರು ಉಡುಪು ಧರಿಸಿ, ಕಾಲಿಗೆ ಕೆಂಪು ಚೆಪ್ಪು, ತಲೆಗೆ ಬಂಗಾರದ ತುರಾಯಿ, ಊಟಕ್ಕೆ ಬೆಲ್ಲದ ಗಂಜಿ. ಉತ್ತರ ಹುಂಜ. ಇದರ ಪಾದ ನೋಡಿ, ತುರಾಯಿ ನೋಡಿ. ಎತ್ತೆತ್ತ ನೋಡಿದರೂ ಕಾಣುವಳು, ಹಿಡಿಯಲು ಬಂದರೆ ದೂರ ಓಡುವಳು. ಉತ್ತರ ನೆರಳು. ನೆರಳನ್ನು ಹಿಡಿಯಲಾಗದು. ಒಂದೇ ಕಾಲಿನ ನಡಿಗೆ, ಅದರ ಮೇಲೆ 100 ಕೋಟಿ ಕೂದಲು. ಇದೇನು? ಒಂದು ಹಿಡಿ, ಅದರ ತುದಿಯಲ್ಲಿ ನೂರಾರು ಕೂದಲು. ಇದು ಟೂತ್ ಬ್ರಷ್. ಕಾಯಿ ಎಂದರೆ ಹಣ್ಣಲ್ಲ, ಹಣ್ಣು ಎಂದರೆ ಕಾಯಲ್ಲ, ಹೂವು ಎಂದರೆ ಹೂವಲ್ಲ, ಗಿಡ ಎಂದರೆ ಗಿಡವಲ್ಲ. ಇದೇನು? ಬಾಳೆಕಾಯಿ, ಬಾಳೆಹಣ್ಣು ಮತ್ತು ಬಾಳೆ ಹೂವು. ಇದು ಉತ್ತರ. ಒಂದೇ ಮರದ ಎಲೆ, ಸಾವಿರಾರು ದ್ವಾರ. ಇದೇನು? ಇದರ ಉತ್ತರ ಬಟ್ಟೆ. ಕತ್ತಲೆಯಲ್ಲಿ ಬೆಳಕು ಕೊಡುವಳು, ಬೆಳಕಿನಲ್ಲಿ ಮರೆಯಾಗುವಳು. ಇದೇನು? ಉತ್ತರ ಮಿಂಚುಳ್ಳಿ. ನೋಡಿ, ರಾತ್ರಿಯಲ್ಲಿ ಬರುವಂತಹ ಬೆಳಕಿನ ಸಣ್ಣ ಮಿಡತೆ. ಕಾಯಿಯಲ್ಲ, ಹಣ್ಣು ಅಲ್ಲ, ಹೂವು ಅಲ್ಲ, ಆದರೂ ಎಲ್ಲವೂ ಆಗಬಲ್ಲ. ಇದೇನು? ಬೀಜ. ಗಿಡವಾಗಿ, ಮರವಾಗಿ, ಹೂವಾಗಿ, ಹಣ್ಣಾಗಿ ಬೀಜ ಕೊಡಬಹುದು. ಬೀಜ ಇದರ ಉತ್ತರ. ನಾನು ಹೋದಲ್ಲೆಲ್ಲ ನನ್ನ ನೆರಳು ಮೊದಲು ಬರುತ್ತದೆ.
ದೀಪ. ದೀಪದ ನೆರಳು ಮೊದಲು ಬರುತ್ತದೆ. ನನ್ನನ್ನು ನೋಡಿದವರೆಲ್ಲರೂ ನಗುತ್ತಾರೆ, ಆದರೆ ನಾನು ಎಂದಿಗೂ ನಗುವುದಿಲ್ಲ. ಇದೇನು? ಉತ್ತರ ಕನ್ನಡಿ. ಕನ್ನಡಿ ನೋಡಿ ನಗದವರು ಯಾರು ಹೇಳಿ? ನಡುವೆ ರಂಧ್ರವಿದೆ, ಆದರೆ ನೀರು ಹಿಡಿಯದು. ಇದೇನು? ಉತ್ತರ ಬಳೆ. ನೆಲದ ಮೇಲೆ ಹುಟ್ಟಿ ಆಕಾಶಕ್ಕೆ ಬೆಳೆಯುತ್ತೆ, ಆದರೆ ಬೇರುಗಳಿಲ್ಲ. ಇದೇನು? ಉತ್ತರ ಮಿಂಚು. ನೆಲದಿಂದ ಹೊರಟು ಆಕಾಶಕ್ಕೆ. ಬಟ್ಟೆ ತೊಟ್ಟರೆ ಬರಿಯ, ಬರಿದಾಗಿದ್ದರೆ ತುಂಬಿರುತ್ತದೆ. ಇದೇನು? ಉತ್ತರ ಛತ್ರಿ. ನಡೆದರೆ ಹೆಜ್ಜೆ ಇಲ್ಲ, ನಕ್ಕರೆ ಬಾಯಿ ಇಲ್ಲ. ಇದೇನು? ಸದ್ದು ಮಾಡುತ್ತಾ ಹರಿಯುವ ನದಿ. ಬುದ್ಧಿಗೆ ಚುರುಕು ಹಚ್ಚುವ ಒಗಟುಗಳು ಕೇಳಿ, ಓದಿ, ನೋಡಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಪ್ರಬಂಧ, ಭಾಷಣ, ವಿಮರ್ಶೆ, ಕತೆ, ಒಗಟುಗಳು, ಗಾದೆ ಮಾತುಗಳು ಎಲ್ಲದಕ್ಕಾಗಿ ಭೇಟಿ ಕೊಡಿ kannadakoralu.